epfo ಖಾತೆಯಲ್ಲಿ ಭಾರಿ ಬದಲಾವಣೆ. PF ಖಾತೆ ಹೊಂದಿದವರು ಕೂಡಲೇ ತಿಳಿಯುವಂಥ ವಿಷಯ ಇಂದಿನ ಸುದ್ದಿಯ ಸದ್ದಿನಲ್ಲಿ ನಾನು ನಿಮ್ಮ Sachendra ambagilu. ಬಂಧುಗಳೇ, PF ಖಾತೆ, EPF ಖಾತೆ ಪ್ರತಿಯೋರ್ವರು ಕೂಡ ಹೊಂದೇ ಇರುತ್ತಾರೆ. ಯಾರೆಲ್ಲ ಮಾಸಿಕ ಸಂಬಳವನ್ನು ಪಡೆಯುವಂತಹ, ವೇತನವನ್ನು ಪಡೆಯುವಂಥವರಿದ್ದಾರೋ ಅವರ ವೇತನದಲ್ಲಿ ಒಂದಿಷ್ಟು ಪ್ರಮಾಣದಲ್ಲಿ EPFಗೆ ಖಾತೆಗೆ ಜಮೆ ಆಗುತ್ತಿರುತ್ತದೆ. ಈ EPF ಖಾತೆಯಲ್ಲಿ ಏನು ಬದಲಾವಣೆ ಆಗಿದೆ, ಬನ್ನಿ ತಿಳಿದುಕೊಳ್ಳೋಣ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ವಿನೂತನ ಆನ್ಲೈನ್ ಸೇವೆಯನ್ನು ಪ್ರಕಟಿಸಿದೆ. ಏನೆಂದರೆ, EPFO ಸದಸ್ಯರು ತಮ್ಮ KYC ವಿವರಗಳನ್ನು ಡಿಜಿಟಲ್ ರೂಪದಲ್ಲಿ ನವೀಕರಿಸಲು ಅವಕಾಶ ಮಾಡಿಕೊಟ್ಟಿದೆ. ಈ ವಿನೂತನ ಸಾಫ್ಟ್ವೇರ್ನಲ್ಲಿ ಸದಸ್ಯರು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡುವಂತಹ ಮೂಲಕ ಹೆಸರು, ಲಿಂಗ, ಹುಟ್ಟಿದ ದಿನಾಂಕ, ಪೋಷಕರು, ಪೋಷಕರ ಹೆಸರು, ವೈವಾಹಿಕ ಸ್ಥಿತಿ, ರಾಷ್ಟ್ರೀಯತೆ ಮತ್ತು ಆಧಾರ್ ಮಾಹಿತಿಗಳನ್ನು ನವೀಕರಿಸಲು ಅನುವು ಮಾಡಿಕೊಟ್ಟಿದೆ. ಇನ್ನು ಮುಂದೆ ಎಲ್ಲ ಸದಸ್ಯರ ವಿನಂತಿಗಳನ್ನು ಆಯಾ ಪ್ರಾವಿಡೆಂಟ್ ಫಂಡ್ ಅಂದರೆ PF ಕಚೇರಿಗಳಿಗೆ ರವಾನಿಸಿ ವಿನಂತಿಯ ಅನುಮೋದನೆಯ ಮೊದಲು ಪರಿಶೀಲನೆ ಪ್ರಕ್ರಿಯೆಯನ್ನು ನಡೆಸಲಾಗುತ್ತದೆ. ಇಲ್ಲಿಯವರೆಗೆ ಸುಮಾರು 2.75 ಲಕ್ಷ ವಿನಂತಿಗಳನ್ನು ಸ್ವೀಕರಿಸಲಾಗಿದೆ. ಈ ವಿನೂತನ ಸೌಲಭ್ಯದಿಂದ ಸದಸ್ಯರು ಈಗ ತಮ್ಮ PF ಖಾತೆಗಳನ್ನು ಆನ್ಲೈನ್ನಲ್ಲಿ ವರ್ಗಾಯಿಸಬಹುದು. ಕಚೇರಿಗೆ ಭೇಟಿ ನೀಡುವ ಅಗತ್ಯ ಇರುವುದಿಲ್ಲ. ಸದಸ್ಯರ KYCಯನ್ನು ಪರಿಶೀಲಿಸಿದರೆ ಈ ಉಪಕ್ರಮವು PF ಖಾತೆಗಳ ಸ್ವಯಂ ವರ್ಗಾವಣೆ ಹೀಗೆ ಹಲವಾರು ಸೇವೆಗಳನ್ನು ಬೆಂಬಲಿಸುವ ಮೂಲಕ ಉದ್ಯೋಗಿಗಳ ನೆರವಿಗೆ ನಿಲ್ಲುತ್ತೆ. ಈ ವರ್ಷದ ಮೊದಲ 2 ತಿಂಗಳೊಳಗೆ ಈ ಡಿಜಿಟಲ್ ಉಪಕ್ರಮದ ಸಹಾಯದಿಂದ ಶಿಕ್ಷಣ ವೆಚ್ಚಗಳು, ಮದುವೆಯ ವೆಚ್ಚಗಳು, ವೈದ್ಯಕೀಯ ತುರ್ತುಸ್ಥಿತಿಗಳು, ಅಂತಿಮ PF ಇತ್ಯರ್ಥಗಳು, ಪಿಂಚಣಿಗಳು ಮತ್ತು ವಿಮೆ ಸೇರಿದಂತೆ ಸರಿಸುಮಾರು 87 ಲಕ್ಷ ವಿನಂತಿಗಳನ್ನು ಇತ್ಯರ್ಥಗೊಳಿಸಲಾಗಿದೆ ಅನ್ನುವಂತಹ ವರದಿ ನೀಡಿದೆ. ಇದು suddiya saddu. ಧನ್ಯವಾದಗಳು.